ಸೌಂದರ್ಯ ಜಗದೀಶು ಅವರು ಡೆವಲಪರು, ಅವರು ಎಷ್ಟಂತ ಸಿನಿಮಾ ದುಡ್ಡು ಕಳ್ಕೊಳ್ಳೋಕ್ಕಾಗುತ್ತೆ, ಮಾಡಿದ್ರು ಅವರು 4-5 ಸಿನಿಮಾ. ಈಗ ಅವ್ರು ಮಾಡೋದಂದ್ರೆ ಅವ್ರಿಗೆ ಆಗುತ್ತಾ? ಬೇಡ ಅಂತಾರೆ, ಅವ್ರಿಗೆ ಗೊತ್ತಾಗುತ್ತೆ ಒಂದ್ಸರಿ. ನಾನು ತೆಲುಗು ತಮಿಳು ರಿಲೀಸ್ ಮಾಡಿ ಥಿಯೇಟ್ರ್ ಓಪನ್ ಆದಮೇಲೆ 3 ತಿಂಗಳಾದ್ಮೇಲೆ kannada ಸಿನಿಮಾ ಬಂದರು ಹೊರಗಡೆ. ರೀಸೆಂಟಾಗಿ ನಮಗೆ ಧೋನಿ ಎಂಟರ್ಟೈನ್ಮೆಂಟ್ ಅವರು ಒಂದು ಸಿನಿಮಾ ದೊಡ್ಡ ಬ್ಯಾನರು, ಆ ವರ್ಷದಲ್ಲಿ 5 ಪಿಕ್ಚರ್ ಮಾಡ್ತೀನಿ 6 ಪಿಕ್ಚರ್ ಮಾಡ್ತೀನಿ ಅಂತ ಧೋನಿ ಅವ್ರ ಮಿಸ್ಸಸ್ ಹೇಳ್ತಾಯಿದ್ರು. ಅವರೆಲ್ಲ ಡಿಫ್ರೆನ್ಸ್ ಅಮೌಂಟ್ ಕಟ್ಟಲೇಬೇಕು, ರಿಕವರಿ ಮಾಡ್ತಾರೆ, ನೋಟಿಸ್ ಕೊಡ್ತಾ ಇದ್ದಾರೆ. ಆಲ್ ಇಂಡಿಯಾದಲ್ಲಿ ಯಾರು ಇಶ್ಯೂ ತೊಗೊಳ್ಳೋದಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ರು, ನಮ್ಮದಿಲ್ಲ ಸಿನಿಮಾ ಇಂಡಸ್ಟ್ರಿ 18% ಅಂತ. ಇದೆಲ್ಲ ನಾವು 43 ವರ್ಷದಲ್ಲಿ ಅನುಭವಿಸಿದ್ದೀನಿ. ಬೇರೆ ನನ್ನ ಪರಿಸ್ಥಿತಿಯಲ್ಲಿದ್ದರೆ ಇಷ್ಟೊತ್ತಿಗೆ ಹಾರ್ಟ್ ಅಟ್ಯಾಕ್ ಆಗಿ ಎಲ್ಲೋ ಹೋಗ್ತಾಯಿದ್ರು ಗಾಂಧಿನಗರದಲ್ಲಿ. ಏನೋ ನಮಗೆ ಒಂದು ಆಗಿಲ್ಲ ದೇವ್ರ ದಯೆಯಿಂದ. ಸಾಮಾನ್ಯವಾಗಿ ಹೇಳ್ತಾರೆ ಗಾಂಧಿನಗರದಲ್ಲಿದ್ದವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೋದಿಲ್ಲ, ಯಾಕಂದ್ರೆ ದುಡ್ಡು ಕಳ್ಕೊಂಡಿರ್ತಾರಲ್ಲ ಎಲ್ಲರೂ.
ಆ ಹಾರ್ಟ್ಗೆ ಅಭ್ಯಾಸ ಆಗಿರ್ತದೆ
ಹಾರ್ಟಿಗೆ ಅಭ್ಯಾಸ ಆಗಿ ಗಟ್ಟಿ ಇದೆ ಯಾರಿಗೂ ಸಾಮಾನ್ಯವಾಗಿ.
ಸರ್. ಈಗ ನಿಮ್ಮ ಕಣ್ಣೆದುರು ಇಷ್ಟು ವರ್ಷದಲ್ಲಿ ಒಂದು ಅದ್ಭುತವಾಗಿದ್ದಂಥ ಒಬ್ಬ ಮನುಷ್ಯ ಸಿನಿಮಾ ರಂಗಕ್ಕೆ ಬಂದು ಏನೇನೋ ಕನಸುಗಳನ್ನ ಇಟ್ಕೊಂಡು ದುಡ್ಡು ಚೆಲ್ಲಿ ಕಂಪ್ಲೀಟ್ ಕೊನೆಗೆ ಮನುಷ್ಯನೂ ಜೀವವನ್ನು ಕಳ್ಕೊಂಡಂಥ ಕೆಲವು ಘಟನೆಗಳು ಹೇಳ್ಬೋದಾ?
ಓ, ತುಂಬ ಜನ ಇದ್ದಾರೆ ಸರ್ ಅದು.
ಒಂದು ಒಂದು ಅಂದರೆ ಈಗ ನೋಡ್ತಾ ಇರುವಂಥವರಿಗೆ ಇದು ಬಣ್ಣದ ಲೋಕ, ಆದರೆ ಅದರ ಹಿಂದ್ಗಡೆ ಒಂದು ಕ್ರೌರ್ಯವಾದಂಥ ಕ್ರೂರವಾದಂಥ ಕಣ್ಣೀರಿನ ಕಥೆಗಳು ತುಂಬಿ ತುಳುಕ್ತಾ ಇದೆ ಅನ್ನೋದು ಸ್ವಲ್ಪ ಗೊತ್ತಾಗಲಿ. ಅದು
ಸರ್ ತುಂಬ ಜನ ಇದ್ದಾರೆ, ಅವ್ರ ಹೆಸರು ಹೇಳೋದು ಬೇಡ, ಯಾಕಂದ್ರೆ ತುಂಬ ಜನ ಸಿನಿಮಾ ಮಾಡಿದವರು ಪ್ರೊಡ್ಯೂಸರ್ಸು ಅವ್ರ ಮನೆಯಲ್ಲೆಲ್ಲ ಹೆಂಡ್ತಿ ಮಕ್ಕಳೆಲ್ಲ ಹೊರಗಡೆ ಹಾಕಿರೋದು ಇದೆ, ದುಡ್ಡಿಂದ ಸಾಲದಲ್ಲಿ ನೇಣು ಹಾಕೊಂಡಿರೋರು ಇದ್ದಾರೆ, ಇಲ್ಲ ಅಂತ ಇಲ್ಲ.
ಹೆಸರು ಬೇಡ.
ತುಂಬ ಜನ ಆಗಿದೆ ಸಿನಿಮಾ ಮಾಡಿದವರಲ್ಲಿ. ನನಗೆ ಗೊತ್ತಾಗೆ ಒಂದು ಒಳ್ಳೆ ಅವರು ಒಳ್ಳೆ ಸಿನಿಮಾ ಎಲ್ಲ ಸದಾರಾಮ ಇದೆಲ್ಲ ಮಾಡಿರ್ಬೇಕು ಅವರು, ಸದಾನಂದ ಅಂತ ಸುಮಾರು ಸಿನಿಮಾ ಮಾಡಿದ್ರು ಅವರು ಹಳೆಯ ಹುಲಿ ಗಾಂಧಿನಗರದಲ್ಲಿ. ಅವರು ಸಿನಿಮಾದಲ್ಲಿ ಲಾಸ್ಟಿಗೆ ಅವ್ರಿಗೆ ಒಂದು ಬಸ್ಸಿಗೆ ಹೋಗೋದಕ್ಕೆ ಬೇಕಂದರೆ ಬಸ್ಸಲ್ಲೇ ಹೋಗ್ತಾಯಿದ್ರು ಅವರು. ಉದಾಹರಣೆ ನನ್ನ ಎದುರುಗಡೆನೇ ಒಂದು 2-3 ಜನ ಒಂದು ಸಿನಿಮಾ ಮಾಡಿದ್ರು, ನನ್ನ ಮನೆ ಹತ್ರ ಇದ್ದವರು. ಒಂದು ಕನ್ನಡದಲ್ಲಿ ಹಾವಾದ ಹೂವು ಅಂತ 4 ಜನ ಸಿನಿಮಾ ಮಾಡಿದ್ರು. ಅಂಗಡಿ ಎಲ್ಲ ಮಾರ, ಮನೆ ಎಲ್ಲ ಮಾರ ಹಾಕ್ಬಿಟ್ರು. ಹಾವಾದ ಹೂವು ಅಂತ ಒಂದು ಸಿನಿಮಾ ನನಗೆ ಜ್ಞಾಪಕ ಇದೆ. ಆ ಪ್ರೊಡ್ಯೂಸರ್ಸ್ ಎಲ್ಲ ಅದರಲ್ಲಿ ಅವರೆಲ್ಲ ಜೆ ಸಿ ರೋಡಲ್ಲಿ ದೊಡ್ಡ ಆಟೋಮೊಬೈಲ್ಸ್ ಅಂಗಡಿ ಎಲ್ಲ ಇತ್ತು ಪಾಪ ಅವರೆಲ್ಲ.
ಇವನ್ ಇತ್ತೀಚಿನ ದಿನಗಳಲ್ಲಿ ಪಾಪ ಅವರು ಇಲ್ಲ.
ಎಷ್ಟೋ ಜನ ಈ ಥರ.
ಈಗ ಪ್ರಸಾದ್ ಅಂತ ಒಬ್ಬರು ಬಂದರು, ಅವರು ಎಂಥ, ನಾನು ಎಂಥ ಆಫೀಸ್ ನೋಡಿದ್ದೇನೆ, ಎಂಥ ಇದನ್ನು ನೋಡಿದ್ದೇನೆ.
ಹೌದು, ಅವರು ನನ್ನ ಸ್ನೇಹಿತರೆ. ಇಲ್ಲ, ಅವರು ದೊಡ್ಡಪ್ಪನ ಮಕ್ಕಳು, ಅವರು ಇವರೆಲ್ಲ ನಮ್ಮ ಆಫೀಸಲ್ಲೇ ಅವ್ರದ್ದು ಚಿತ್ರಮಂದಿರ ಇತ್ತು.
ಗೊತ್ತಾಯ್ತಾ? ಅವ್ರದ್ದು ಬೇಲೂರಲ್ಲಿ ಮತ್ತು ಇಲ್ಲೆಲ್ಲ ಸಿನಿಮಾ ಸಕಲೇಶ್ಪುರದಲ್ಲಿ ಇತ್ತು. ಅವರು ಸ್ವಲ್ಪ ಇಲ್ಲಿ ಒಳ್ಳೆ ಇದರಲ್ಲಿ ಬಂದು ಅವರು ಕಾಂಪೀಟ್ ಮಾಡಿದ್ರು ನಮಗೆ ಕೆಲವು ಪಿಕ್ಚರ್ಗಳು ಮಾಡಿ. ನಮ್ಮ ಆಫೀಸಲ್ಲಿ ಬಂದರು, ನೀವು ಮಾಡಿ ನಮ್ಮ ಆಫೀಸಿಂದ ಅಂತ ಬಂದಿದ್ದರು ನನಗೂ. ನಾನು ಹೇಳ್ದೆ ನಮ್ಮ ಆಫೀಸಲ್ಲಿ ಕೂತ್ಕೊಳ್ಳೋದು. ಅವ್ರಿಗೆ ಯಾರೋ ಅಂದರು ನಿಮ್ಮ ಆಫೀಸ್ ವಾಸ್ತು ಸರಿ ಇಲ್ಲ ಅಂತ ಹೇಳಿದ್ರು. ಅವರು ಬೇರೆ ಕಡೆ ಹೋಟ್ಲಲ್ಲಿಟ್ಟು ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಆಮೇಲೆ ಗಾಂಧಿನಗರದಲ್ಲಿ ಅವ್ರದ್ದು ಇವ್ರದ್ದು. ಕೊನೆಗೆ ಅವ್ರಿಗೆ ಲಾಸ್ಟಿಗೆ ಕಾನಿಷ್ಕ ಹೋಟ್ಲು ರೋಡ್ ಹತ್ರ ಬಂದು ಮಾತಾಡೋರಿಲ್ಲ, ಕಣ್ಣು ಕಾಣಿಸ್ತಾ ಇರಲಿಲ್ಲ, ಶುಗರೆಲ್ಲ ಆಗಿ. ಎಷ್ಟೋ ಜನ ದುಡ್ಡು ಕೊಟ್ಟರು, ಅವರು ದುಡ್ಡು ಕೊಟ್ಟಿರೋರು ಕೊಟ್ಟಿಲ್ಲ ಕೆಲವರು ಪ್ರೊಡ್ಯೂಸರ್ಸ್ ಆಗಲಿ ಇದೆ. ಅವರು ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು. ಎಷ್ಟೋ ಜನ ಇದ್ದಾರೆ ನಿರ್ಮಾಪಕರು, ನಿಮಗೂ ಗೊತ್ತು, ದೊಡ್ಡ ದೊಡ್ಡ ಸಿನಿಮಾ ಮಾಡಿದವರು. ಬೇಡ ಇವರು ಯಾರು, ಅವರು ಒಂದು ಆಡಿಯೋ ಕಂಪ್ನಿ ಮಾಡಿದರು, ಎಂಥ ಅವರು ಸಿನಿಮಾ ಕೊಟ್ಟಿದ್ದರು. ಪ್ರಸಾದ್ ನೀವು ಹೇಳ್ದಂಗೆ ವಿಜಯನಗರದ ರೆಕಾರ್ಡಿಂಗ್ ಸ್ಟುಡಿಯೋಲ್ಲಿ ಅವರು ಎಲ್ಲ ಇದು ಮಾಡಿದ್ರು. ಪ್ರೇಮದೊಂದು ಡೈರೆಕ್ಷನ್ ಪಿಕ್ಚರ್ ಮಾಡಿದ್ರು, ಒಳ್ಳೊಳ್ಳೆ ಸಿನಿಮಾ ಮಾಡಿದ್ರು ಅವರು. ಅವ್ರು ಎಲ್ಲಿದ್ದಾರೆ ಇವತ್ತು ನಿರ್ಮಾಪಕರು? ಯಾವುದು ಸಿನಿಮಾದಲ್ಲೂ ಎಷ್ಟೇ ನೀವೇ ನೋಡ್ತಾ ಇದ್ದೀರಿ ಇಂಡಸ್ಟ್ರಿಯಲ್ಲಿ ಎಂಥ ಎಂಥ ಸಿನಿಮಾ ಮಾಡಿದವರು. ಈಗ ಸೌಂದರ್ಯ ಜಗದೀಶು ಅವರು ಡೆವಲಪರು, ಅವರು ಎಷ್ಟಂತ ಸಿನಿಮಾ ದುಡ್ಡು ಕಳ್ಕೊಳ್ಳೋಕ್ಕಾಗುತ್ತೆ, ಮಾಡಿದ್ರು ಅವರು 4-5 ಸಿನಿಮಾ. ಈಗ ಅವ್ರು ಮಾಡೋದಂದ್ರೆ ಅವ್ರಿಗೆ ಆಗುತ್ತಾ? ಬೇಡ ಅಂತಾರೆ. ಅವ್ರಿಗೆ ಗೊತ್ತಾಗುತ್ತೆ ಒಂದು ಸರಿ ಈ ಸಿನಿಮಾ ಲೈನಲ್ಲಿ ಏನು ಬರೋದಿಲ್ಲ ಅಂತೇಳಿ. ದುಡ್ಡು ಹಾಕೋದು ಹೊರತು ರಿಟರ್ನ್ಸ್ ಬರೋದಿಲ್ಲ. ಇಲ್ಲಿ ಬಂದರೆ ತಾನೇ ನೆಕ್ಸ್ಟ್ ಮಾಡ್ಬೋದು. ಇನ್ನೊಂದು ಬರುತ್ತೆ ಇನ್ನೊಂದು ಬರುತ್ತೆ ನೋಡೋಣ ಅಂತ ಹಾಕ್ತಾರೆ ದುಡ್ಡು. ಇಲ್ಲಿ ಇದೊಂದು ಸಿನಿಮಾ ಇದ್ದು ಹಾಕಿ ಹಾಕಿ ಹಾಕಿ
ಎಲ್ಲಿ ಕಳ್ಕೊಂಡಿದೀವೋ ಅಲ್ಲೇ ಹುಡುಕ್ಬೇಕು ಅಂತ ಒಂದು ಥಿಯರಿ,
ಏನೋ ಅಲ್ಲೇ ತೆಗೆಯೋಣ ಅಂತ ಹೋಗ್ತಾರೆ. ಅದು ಆಗೋದಿಲ್ಲ. ಏನೋ ಲಕ್ಷ ಕೋಟಿಗೆ ಒಬ್ರಿಗೆ ಬಂದಿರ್ಬೋದು, ಅವ್ನು ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡೋಕೆ ಹೋಗ್ತಾನೆ, ಅಲ್ಲಿ ಕಳ್ಕೊಂಡು ಹೋಗ್ತಾನೆ, ಅಲ್ಲಿ 3ರಷ್ಟು ಹೋಗುತ್ತೆ.
ಅಲ್ಲಿ ಕಳ್ಕೊಂಡು.
ಅವಾಗ ನಾನು ದುಡ್ಡು ಮಾಡೇ ಬರ್ತೀನಿ ಅಂತ ಅಲ್ಲೇ ಹೋಗ್ತಾರೆ. ನಾನು ಹಾಗೆ ಆಗಿದ್ದು, ನನಗೆ ಈ ಸಿನಿಮಾ ಬರುತ್ತೆ ಆ ಸಿನಿಮಾ ಬರುತ್ತೆ ಅಂತೇಳಿ
ನೀವು ಈ ಸಣ್ಣ ಸಣ್ಣ ನಿರ್ಮಾಪಕರಿಗೆಲ್ಲ ಬಿಡುಗಡೆಗೆಲ್ಲ ದುಡ್ಡು ಕೊಟ್ಟು ಅದೆಲ್ಲ ಮಾಡ್ತೀರಂತೆ.
ಕೊಟ್ಟಿದ್ದೀವಿ. ಲಾಸ್ಟ್ ಮೂಮೆಂಟಲ್ಲಿ ಕೊಟ್ಟಿದ್ವಿ, ಅದು ಬರಲಿಲ್ಲ ದುಡ್ಡು.
ಹಾಂ,
ಏನು ಮಾಡೋದು, ನಾವೇನು ಮಾಡೋದು? ಅವ್ರಿಗೆ ಕೇಸ್ ಹಾಕಿದ್ರೆ ನಾನು ಕೋರ್ಟಿಗೆ ಅಲಿತಾ ಇದ್ದೀನಿ, ಸುಮಾರು ಜನ ಮೇಲೆ ಕೇಸ್ ಹಾಕಿ ಅಲಿತಾ ಇದ್ದೀನಿ. ಎಲ್ಲಿ ರಿಕವರಿ ಮಾಡೋದು ಅವ್ರ ಹತ್ರ ಏನಿದೆ? ಏನು ಮಾಡ್ತೀರಾ? ಏನು ಅಟ್ಯಾಚ್ಮೆಂಟ್ ತರೋದು? ಸುಮ್ಮನೆ ಕೇಸ್ ಹಾಕೊಂಡು ಕೂತ್ಕೋಬೇಕು, ಏನಾರು ಬರ್ತಾರಂತ ಏನು ಬರೋದಿಲ್ಲ ಎಷ್ಟೋ ಹಾಗೆ ಮತ್ತೆ ಕಳ್ಕೊಬೇಕು.
ಅಲ್ಲ ಮತ್ತೆಷ್ಟು ಕಳ್ಕೊಬೇಕು ನೀವು ಲಾಯರಿಗೆ?
ಲಾಯರ್ಗೆ ಫೀಸ್ ಕೊಡಬೇಕು ಅಷ್ಟೇ, ನಾವು ಲಾಯರ್ ಫೀಸ್ ಕೊಡಬೇಕು. ಈಗಲೂ ಎಷ್ಟೋ ಜನ ನಾನು ಪ್ರೊಡ್ಯೂಸರು ಮತ್ತು ಎಕ್ಸಿಬಿಟ್ರಿಗೆ ಕೇಸ್ ಹಾಕಿದ್ದೀನಿ ಕೋರ್ಟಲ್ಲಿ, ನಡೀತಾ ಇದೆ, ಹೋಗ್ತಾ ಇದ್ದೀನಿ. ವಾರದಲ್ಲಿ ನಾನು 2 ದಿವಸ ಕೋರ್ಟಲ್ಲೇ ಇರ್ತೀನಿ ನಾನು. ಬೇಕಾದ್ರೆ ಬಂದು ನೋಡಿ ನೀವು, ಎಂತೆಂಥವ್ರು ಕೊಡಬೇಕು ಅಂತ ನೀವೇ ಹೇಳ್ತೀರಾ, ಓ ಇವ್ರು ನಿರ್ಮಾಪಕರು ಇವ್ರು ಕೊಡ್ಬೇಕಾ ದುಡ್ಡು ಅಂತ, ಇವರು ಪ್ರದರ್ಶಕರು ಇವ್ರು ಕೊಡ್ಬೇಕಾ ಅಂತ
ಯಾಕೆಂದರೆ ಹೊರಗಡೆ ನಮಗೆ, ಯಾಕೆಂದರೆ ಹೊರಗಡೆ ಅವರ ಫ್ರೇಮ್ ವರ್ಕ್ ಭಾಳ ಅದ್ಭುತವಾಗಿರುತ್ತೆ.
ಭಾಳ ದೊಡ್ಡ ದೊಡ್ಡದಾಗಿ ಮಾತಾಡ್ತಾರೆ.
ಹೌದು,
ಅಲ್ಲಿ ಕೆಳಗಡೆ ಚೇಂಬರಲ್ಲಿ ನಾನು ಸೆಕ್ರೆಟ್ರಿ, ಪ್ರೆಸಿಡೆಂಟು ಇದೆಲ್ಲ ಓಟಿಗೆ ನಿಲ್ತಾರೆ ಎಲ್ಲ ಅಲ್ಲಿ. ಎಲ್ಲ ಅವ್ರಿಗೆ ಆಫೀಸ್ ಇಲ್ಲ ಕೆಲವ್ರಿಗೆಲ್ಲ.
ಕೂತ್ಕೊಳ್ಳಿಕ್ಕೆ
ಅದೇ ಆಫೀಸ್ ಜಾಗ ಬೇಕು, ಸ್ವಂತ ಆಫೀಸ್ ಮಾಡಲಿ ಗಾಂಧಿನಗರದಲ್ಲಿ ಅವರು, ನೋಡೋಣ.
ಅವಾಗ ಗೊತ್ತಾಗುತ್ತೆ ಏನು ಅಂತ.
ಹಾಂ, ಸಿನಿಮಾ ರಿಲೀಸ್ ಮಾಡಲಿ, ಸಿನಿಮಾ ತೊಗೊಂಡು ರಿಲೀಸ್ ಮಾಡಲಿ ಸರ್. ಇವತ್ತಿನ ಪರಿಸ್ಥಿತಿನ ಮಾಡಿ ನೀವು ತೊಗೊಂಡು ಬಂದು ಗೊತ್ತಾಗತ್ತೆ ನೀವು.
ಯಾವುದೋ ಒಂದು ಜಮಾನದಲ್ಲಿ 10-15 ವರ್ಷದಿಂದ ಒಂದು ಸಿನಿಮಾ ಮಾಡಿರ್ಬೋದು. ಕೋ ಪ್ರೊಡ್ಯೂಸರ್ ಇರ್ತಾರೆ, ಪ್ರೊಡ್ಯೂಸರು ಇರ್ತಾರೆ, ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳಿಲ್ಲ.
43 ವರ್ಷದಿಂದ ಇಷ್ಟು ಏರುಪೇರುಗಳನ್ನು ಕಂಡುಕೊಂಡು, ಆಸ್ತಿ ಪಾಸ್ತಿ ಕಳ್ಕೊಂಡು, ಕುಟುಂಬದ ವಿರೋಧವನ್ನು ಎದುರಿಸಿ ಎಲ್ಲ ಮಾಡ್ಕೊಂಡು ನೀವು ಬಂದ್ರಲ್ಲ, ನಿಮಗೆ ಇಂಡಸ್ಟ್ರಿ ಕೊನೆಗೂ ನಿಮ್ಗೇನಾದರೂ ಓ ಇವರು ಹಿರಿಯ ವಿತರಕರು, ಇಂಡಸ್ಟ್ರಿಗಾಗಿ ಇಷ್ಟು ಕಳ್ಕೊಂಡಿದ್ದಾರೆ, ಇಷ್ಟು ಸೇವೆ ಮಾಡಿದ್ದಾರೆ, ಇವರನ್ನು ನಾವು ರೆಕಗ್ನೈಸ್ ಮಾಡಬೇಕು ಅನ್ನುವಂಥ ಈ ಥರದ ಮನೋಭಾವ ಆದರೂ ಇದೆಯಾ?
ಇಲ್ಲ ಸರ್, ಅವರು ಯಾವುದು ನನಗೆ ಏನು ಮಾಡಬೇಕಾಗಿಲ್ಲ.
ಅಲ್ಲ, ನೀವು ಬಯಸೋದಿಲ್ಲ, ನಾನು ಹೇಳಿದ್ದು ಕೇಳಿದ್ದು ನಿಮ್ಗೆ ಆ ಥರದ್ದು ಏನಾದ್ರು ಅಟ್ಲೀಸ್ಟು ಆ ರೀತಿಯಲ್ಲಾದರೂ ಒಂದು ಸಮಾಧಾನ ಇದೆಯಾ ಅಂತ.
ಹಾಂ, ಸಮಾಧಾನ ಏನಿಲ್ಲ ಸರ್. ಇಂಡಸ್ಟ್ರಿನಲ್ಲಿ ಇಲ್ಲಿ ಏನು ಗೊತ್ತಾ, ದುಡ್ಡಿದ್ರೆ ನಿಮ್ಮ ಹತ್ರ ಬರ್ತಾರೆ, ದುಡ್ಡಿಲ್ಲ ಅಂದರೆ ನಿಮ್ಮನ್ನು ಮೂಸೋದಿಲ್ಲ. ಇಲ್ಲಿ ಆಡ್ಕೊಳ್ಳೋದು ಜಾಸ್ತಿ ಇಲ್ಲಿ ಇಂಡಸ್ಟ್ರಿನಲ್ಲಿ. ಅದಕ್ಕೆ ಇಂಡಸ್ಟ್ರಿ ಉದ್ಧಾರ ಆಗಲ್ಲ. ಸುಮ್ಮನೆ ಚಾಡಿ ಹೇಳೋದು, ಇವನು ಅವ್ನು ಹೇಳೋದು, ಅವ್ನು ನಾನು ಟೋಪಿ ಹಾಕ್ದ, ಅವ್ನು ಇದು ಮಾಡ್ದ, ಇವನು ಹಿಂಗೆ ಮಾಡ್ದ, ಅವ್ನು ನನ್ನ ದುಡ್ಡು ತಿಂದ್ಬಿಟ್ಟು ಹೋದ.
ಚಾಡಿ ಹೇಳೋದು, ಹಾಂ, ಅಂದರೆ ಈ ಎದುರುಗಡೆ ಒಂದು
ಎದುರುಗಡೆ ಒಂದು ಹಿಂದ್ಗಡೆ ಚುಚ್ಚೋದು. ಎದುರುಗಡೆ ಬಂದಾಗ ನಮಸ್ಕಾರ ಸರ್ ಅಂತಾರೆ, ನಿಮಗೆ ಚೆನ್ನಾಗಿದ್ದೀರಾ ಸರ್ ಅಂತಾರೆ. ಹಿಂದ್ಗಡೆಯಿಂದ ಹೇಳ್ತಾರೆ ಅವನು. ಅಲ್ಲ, ಇಲ್ಲಿ ನಮಗೆ ಇಂಡಸ್ಟ್ರಿನಲ್ಲಿ ನಾನು ಯಾರಿಗೂ, ನಾನು ಇಡೀ ಕರ್ನಾಟಕದಲ್ಲಿ, ನಾನು ಕರ್ನಾಟಕ ಇಂಡಸ್ಟ್ರಿನಲ್ಲಿ ಯಾರೇ ನಿರ್ಮಾಪಕರಿಗಾಗಲಿ ಎಲ್ಲೇ ಯಾರಿಗಾದ್ರು ಒಂದು 100 ರೂಪಾಯಿ ಕೊಡಬೇಕಂದ್ರೆ ತೋರಿಸಿ, ವಿತರಣೆಯಲ್ಲಾಗಲಿ ಪ್ರೊಡ್ಯೂಸರ್ಸ್ಗಾಗಲಿ ಎಲ್ಲ ಕ್ಲಿಯರ್ ಮಾಡೇ ನಾನು ರಿಲೀಸ್ ಮಾಡಿದ್ದು.
ಹೌದು,
ಯಾರಿಗೆ ಸಾಲ ಇಟ್ಟವನಿಲ್ಲ, ಎಲ್ಲರಿಗೆ ತೋರ್ಸೋಕೆ ಹೇಳಿ, ತಂದು ತೋರಿಸಿ, ನಾನು ಕೊಡಬೇಕು, ಪ್ರೊಡ್ಯೂಸರು ಅವನು ದುಡ್ಡು ಕೊಡಬೇಕು, ಇವ್ರು ಈ ಥರ ಕೊಡಬೇಕಂತ ತೋರಿಸಿ ನನಗೆ, ನೋಡೋಣ, ಚಾಲೆಂಜ್ ಮಾಡ್ತೀನಿ ನಾನು.
ಇಷ್ಟು. ಹಾಂ,
ಕೆಲವರು ನನ್ನ ಮೇಲೆ ಹಾಕಿದ್ದಾರೆ ಸುಳ್ಳು ಮೊಕದ್ದಮೆ, ನನಗೆಲ್ಲ ಏನು ಮಾಡಿರ್ತಾರೆ, ದುಡ್ಡು ಬರಬೇಕು ಅದು ಇದು ಅಂತ.
ಯಾಕೆ ಅದು? ಹಾಂ,
ಕೆಲವರು ವಾಪಸ್ ಕೊಡಬೇಕು ನಮಗೆ ಅವರು ಅಂತ. ಎಲ್ಲಿ ತೋರಿಸಿ, ಯಾರು ಕೊಡಬೇಕು ಅಂತ ತೋರಿಸಿ ನೋಡೋಣ.
ಇನ್ನು ಇಷ್ಟಾಗಿಯೂ ಕೋವಿಡ್ ಸಂದರ್ಭದಲ್ಲಿ ಅಷ್ಟು ಧಾರಾಳವಾಗಿ ನಡ್ಕೊಂಡ್ರು,
ನಾನು ಪ್ರಾಂಪ್ಟಾಗಿ ನಾನು GST amount ಕೊಟ್ಟಿದ್ದೀನಿ. ಇವತ್ತು ಕೋರ್ಟಲ್ಲಿ, ಇವತ್ತು ಇಂಡಸ್ಟ್ರಿಗೆ ಆಲ್ ಓವರ್ ಇಂಡಿಯಾಗೆ ನಾನು ಕೋರ್ಟ್ ಸ್ಟೇ ತೊಗೊಂಬಂದಿದ್ದೀನಿ, ನನಗೆ ಮಾತ್ರ ಸ್ಟೇ ಸಿಕ್ಕಿದೆ. GST amount ನಾನು ಕೋಟಿಗಟ್ಟಲೆ ಕಟ್ಟಿದ್ದೀನಿ ನಾನು. ಆದ್ರೂ ಅವರು ಇನ್ನೂ 18% ನಿಮ್ಮದು 12% ಅಂತ ಅವ್ರು ಸರ್ಕಾರದವ್ರು ಫಸ್ಟು 18ರಲ್ಲಿ ಹೇಳಿದ್ದು. ಇವತ್ತು ಕೋರ್ಟಲ್ಲಿ, ಹೈಕೋರ್ಟಲ್ಲಿದೆ. ನನ್ನಿಂದ ಬೇರೆಯವ್ರಿಗೆಲ್ಲ ಸುಮಾರು ಗಾಂಧಿನಗರದಲ್ಲಿ ಹುಡುಕ್ತಾ ಇದ್ದಾರೆ GST ಅವರು. ಅವ್ರು ರಿಕವರಿ ಮಾಡೋಕ್ಕೆ ಸಿಗ್ತಾಯಿಲ್ಲ. 18% ಕಟ್ಟಬೇಕು. ನಂದು ಆರ್ಡ್ರು ಇದು ಈಗ ಸ್ಟೇ ಇದೆ ನನಗೆ. ಅದು ಈಗ ಬೇರೆಯವ್ರಿಗೆಲ್ಲ ಆಲ್ರೆಡಿ ಶೋಕಾಸ್ ನೋಟಿಸ್ ಕೊಡ್ತಾ ಇದ್ದಾರೆ ಎಲ್ಲ ಇಡೀ ಇಂಡಿಯಾದಲ್ಲಿ. ಕಮ್ಮಿ ಇಲ್ಲ ಅಂದರೂ ಎಲ್ಲರೂ 18% ಕಟ್ಟಬೇಕಂತ, ಇನ್ಕ್ಲೂಡಿಂಗ್ ರಿಲಯನ್ಸ್ ಆಗಲಿ, ವಾರ್ನರ್ ಬ್ರದರ್ಸ್ ಆಗಲಿ, ಯಾರೇ ಆಗಲಿ, ಯಶ್ರಾಜ್ ಆಗಲಿ, ಅವರೆಲ್ಲ ಡಿಫ್ರೆನ್ಸ್ ಅಮೌಂಟ್ ಕಟ್ಟಲೇಬೇಕು. ರಿಕವರಿ ಮಾಡ್ತಾರೆ, ನೋಟಿಸ್ ಕೊಡ್ತಾ ಇದ್ದಾರೆ ಆಲ್ ಇಂಡಿಯಾದಲ್ಲಿ ಯಾರು ಇಶ್ಯೂ ತೊಗೊಳ್ಳೋದಂತ. ನಿರ್ಮಲಾ ಸೀತಾರಾಮನ್ ಹೇಳಿದ್ರು, ನಮ್ಮದಿಲ್ಲ ಸಿನಿಮಾ ಇಂಡಸ್ಟ್ರಿ 18% ಅಂತ. ಈಗ ಇದರಿಂದ ಈಗ ನಮಗೆಲ್ಲ ಕೊಟ್ಟಿದ್ದಾರೆ 18ರಿಂದ ಕಟ್ಟಿ ಅಂತ, ಡಿಫ್ರೆನ್ಸ್ ಅಮೌಂಟ್ ಕಟ್ಟಿ. ನಾನು ಕೋರ್ಟಿಗೆ ಹೋಗಿ ಸ್ಟೇ ತಂದಿದ್ದೀನಿ. ಈಗ ನಮ್ಮದು ಸ್ಟೇ ವೆಕೆಟ್ ಆಯ್ತಂದರೆ ಇರೋರಿಗೆಲ್ಲರೂ ದುಡ್ಡು ಕಟ್ಟಬೇಕು. ಗಾಂಧಿನಗರದಲ್ಲಿ ಎಲ್ಲ ಡಿಸ್ಟ್ರಿಬ್ಯೂಟ್ರು ಮತ್ತೆ 6% ಕಟ್ಟಬೇಕಂದ್ರೆ ಯಾರ್ಯಾರು ಸಿನಿಮಾ ಮಾಡಿದಾರೋ ಎಲ್ಲ ಎಕ್ಸಿಬಿಟ್ರಿಂದ ಹಿಡಿದು ಪ್ರತಿಯೊಬ್ಬರು ದುಡ್ಡು ಕಟ್ಟಬೇಕಾಗತ್ತೆ. ಎಲ್ಲಿಂದ ತರ್ತಾರೆ?
ಎಲ್ಲಿಂದ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ.
ಈ ಇಶ್ಯೂ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಯಾರೂ ಆಗಲ್ಲ, ಚೇಂಬರ್ನವರು ಮಾಡೋಕ್ಕಾಗಲ್ಲ. ಆಲ್ ಇಂಡಿಯಾ ಇಶ್ಯೂ ಇದು. ನಮ್ಮ ಚೇಂಬರ್ ಏನು ಮಾಡೋಕ್ಕಾಗುತ್ತೆ? ತಮಿಳ್ನಾಡು ಚೇಂಬರ್ ಅವರು ಏನು ಮಾಡೋಕ್ಕಾಗಲ್ಲ, ಸೌತ್ ಇಂಡಿಯಾದವರಾಗಲಿ ಆಂಧ್ರದವರಾಗಲಿ ಅವ್ರಿಗೂ ಇದೇ ಗತಿ. ಅವರೇ ಅಲ್ಲಿ ಅವರು ಡಿಸ್ಟ್ರಿಬ್ಯೂಟ್ ಕೇಳಿದ್ರೆ ನೀವು ಏನು ಮಾಡ್ತಾ ಇದ್ದೀರಾ ಅಂತ, ನಮಗೂ ನೋಟಿಸ್ ಬಂದಿದೆ ಅಂತ. ನನಗೆ ಸ್ಟೇ ಸಿಕ್ಕಿದೆ, ನಾನೊಬ್ಬ ಬಚಾವ್, ನಾನು ಸ್ಟೇ ತೊಗೊಂಬಂದಿದ್ದೀನಿ ಹೈಕೋರ್ಟಲ್ಲಿ. ಅದೇ ಬೇರೆಯವರೆಲ್ಲ ಕೆಲವರು ಹೋಗಿದ್ದಾರೆ, ಸ್ಟೇ ಕೊಟ್ಟಿಲ್ಲ ಇವತ್ತು. ಕೆಲವ್ರು ಹೋಗಿದ್ದಾರೆ, ಕೊಟ್ಟಿಲ್ಲ. ಕೆಲವರೆಲ್ಲ ದುಡ್ಡು ರಿಕವರಿಗೆ ಮಾಡ್ಕೊಂಡಿದ್ದಾರೆ, ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಅವರು ಡೆಲ್ಲಿಂದ ಜಾಯಿಂಟ್ ಸ್ಕ್ವಾಡ್ ಫೈಲೆಲ್ಲ ಇಟ್ಕೊಂಡು ಸುತ್ತಾ ಇದ್ದಾರೆ, ಅಡ್ರೆಸ್ ಸಿಗ್ತಾ ಇಲ್ಲ ಕೆಲವ್ರಿಗೆ. ನಮ್ಮನ್ನು ಕೇಳ್ತಾ ಇದ್ದಾರೆ ಬಂದು, ನಿಮ್ಮ ಹತ್ರ ಯಾರಾದರೂ ಇವ್ರದ್ದೆಲ್ಲ ಗೊತ್ತಾ ಗೊತ್ತಾ, ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತೀವಿ. ನಾವು ಯಾತಕ್ಕೆ ಹೇಳೋಣ, ನಮ್ದಕ್ಕೆ ನಾವು ಕಟ್ಟಿದ್ದೀನಿ, ಕರೆಕ್ಟಾಗಿ ಕಟ್ಟಿದ್ದೀನಿ, ಬನ್ನಿ ತೋರಿಸ್ತೀನಿ ದಾಖಲಾತಿ, ಪರ್ಫೆಕ್ಟಾಗಿ ಕಟ್ಟಿದ್ದೀನಿ ನಾನು. ಲಾಸ್ ಆದರೂ ನಾನು GST amount ಕಟ್ಟಿದ್ದೀನಿ. ನಾನು ಸಾಲ ತೊಗೊಂಡು ಬಂದಿದ್ದೀನಿ, ನಾನು ಎಲ್ಲೋ ಸಾಲ ತರ್ತೀನಿ, ಬ್ಯಾಂಕಲ್ಲಿ ತೊಗೊಂಡಿದ್ದೀನೋ, ಓಡಿ ತೊಗೊಂಡಿದ್ದೀನೋ, ಬೇರೆಯವ್ರ ಹತ್ರ ಸಾಲ ತೊಗೊಂಡು ಬಂದೆ. ಆದರೆ ನಾನು ಆರಾಮಾಗಿದ್ದೀನಿ. ಹೋದರೂ ನಾನು ಕಳ್ಕೊಂಡ್ರು ನಾನು ಏನೂ ತಲೆ ಕೆಡಿಸ್ಕೊಂಡಿಲ್ಲ.
ಕೆಲವು ಸಂದರ್ಭದಲ್ಲಿ ಬ್ಯಾಂಕಿನವ್ರು ಲೋನ್ ಕೊಡ್ಲಿಕ್ಕೆ ಶುರು ಮಾಡಿದ್ರಲ್ಲ, IDFC ಅವರು ಇವರೆಲ್ಲ, ಅದು ಯಾಕೆ ಮುಂದುವರಿಲಿಲ್ಲ?
ಹೌದು ಹೌದು, ಅದು ಒಂದು 2-3 ಕೆಲವು ಪ್ರೊಡ್ಯೂಸರ್ಸ್ಗೆಲ್ಲ ಕೊಟ್ಟರು, ಅದೆಲ್ಲ ರಿಕವರಿ ಆಗಲಿಲ್ಲ ಅವ್ರಿಗೆ, ರಿಕವರಿ ಮಾಡೋಕ್ಕೂ ಆಗಲಿಲ್ಲ. ಒಂದು IDB bank ಅಂತ ಬಂದಿತ್ತು. ಆ್ಯಕ್ಚುಲಿ ಸಿನಿಮಾ ವಿತರಣೆ, ಸಿನಿಮಾ ಇಂಡಸ್ಟ್ರಿ ಅಂತ ಏನಲ್ಲ, ಅದು ಇಂಡಸ್ಟ್ರಿ ಅಂತ ಕನ್ಸಿಡರ್ ಮಾಡಿದರು. ಆ್ಯಕ್ಚುಲಿ ಕೊಡಬೇಕು
ಅದರ
ಅವರು. ಅದೇ ಒಂದು 4-5 ಜನ ನಿರ್ಮಾಪಕರು ಅವ್ರಿಗೆ kannada ಇಂಡಸ್ಟ್ರಿನಲ್ಲಿ ಅವ್ರಿಗೆ ಸರಿಯಾಗಿ ಪೇಮೆಂಟ್ ಎಲ್ಲ ಮಾಡಿಲ್ಲ ಅಂತ ಅವರು ನಾವು ಸಿನಿಮಾದವ್ರು ಕೊಡೋದಿಲ್ಲ ಅಂತ ಹೇಳಿದ್ರು. ನಾನು ಹೋಗಿದ್ದೆ, ಕೇಳಿದೆ, ಕೊಡಲಿಲ್ಲ ಅವರು. ಈಗ ನ್ಯಾಷನಲೈಸ್ ನಾನು ಇಷ್ಟು ಕೋಟಿ ಟರ್ನ್ ಓವರ್ ಮಾಡಿದ್ರೆ ನಮ್ಮ ಬ್ಯಾಂಕಲ್ಲಿ ಅಕೌಂಟಲ್ಲಿ ನಾವು ಓಡಿ ಕೇಳಿದ್ರೆ ಕೊಡಲ್ಲ, ಸಿನಿಮಾ ಇಂಡಸ್ಟ್ರಿ ಕೊಡೋದಿಲ್ಲ ಅಂತಾರೆ. ಇಷ್ಟು ಟ್ರಾನ್ಸಾಕ್ಷನ್ ಮಾಡಿದ್ದೀನಿ ನಾನು, ಒಂದು IT ಫೈಲೆಲ್ಲ ರಿಟರ್ನ್ಸ್ ಫೈಲೆಲ್ಲ ಮಾಡ್ತೀನಿ ನಾನೆಲ್ಲ, ಕೊಡೋದಿಲ್ಲ ಅವರು, ಸಿನಿಮಾ ಇಂಡಸ್ಟ್ರಿ ಕೊಡೋದಿಲ್ಲ ಅಂತ.
ರಿಕವರಿ ಇಲ್ಲ ಅಂತ.
ರಿಕವರಿ ಅಂತಲ್ಲ, ಸಿನಿಮಾ ಇಂಡಸ್ಟ್ರಿ ಕೊಡೋದಿಲ್ಲ, ಡಿಸ್ಟ್ರಿಬ್ಯೂಷನ್ ಕೊಡೋದಿಲ್ಲ, ಪ್ರೊಡಕ್ಷನ್ ಕೊಡೋದಿಲ್ಲ ಅಂತಾರೆ. ಪ್ರಾಪರ್ಟಿ ಇದ್ದರೆ ಕೊಡಿ, ಪ್ಲೆಜ್ ಮಾಡ್ತೀನಿ, ನಿಮ್ಗೆ ಓಡಿ ಕೊಡ್ತೀವಿ ಅಂತ, ಅದ್ರ ಮೇಲೆ ಕೊಡ್ತಾರೆ, ಸಿನಿಮಾ ಮೇಲೆ ಕೊಡೋದಿಲ್ಲ, ಕೊಡೋದಿಲ್ಲ.
ಹೆಸರಿಗೆ ಇಂಡಸ್ಟ್ರಿ ಅಂತಿದ್ರು, ಬೇರೆ ಇಂಡಸ್ಟ್ರಿ ಹಾಗೆ
ಇಂಡಸ್ಟ್ರಿ ಅಂತ ಇದ್ರೂ ಕೊಡೋದಿಲ್ಲ. ಇಲ್ಲ, ಎಲ್ಲಿದೆ ನಮಗೆ ಅಂತ, ನಮಗೇನು ಬಂದಿಲ್ಲ ಗೈಡ್ಲೈನ್ಸ್ ಅಂತಾರೆ, ಕೇಳ್ತಾರೆ. ನಾವು ತೊಗೊಂಡೋಗಿ ಕೊಟ್ರು ಕೊಡೋದಿಲ್ಲ. ಭಾಳ ಕಷ್ಟ ಇದೆ ಇಂಡಸ್ಟ್ರಿನಲ್ಲಿ. ಸ್ವಂತ ದುಡ್ಡಿರಬೇಕು, ಅಲ್ಲಿ ಇಲ್ಲಿ ಸಾಲ ತಂದು ಹಾಕ್ತಾರೆ ನೋಡಿ, ಬಡ್ಡಿಗೆಲ್ಲ ಕಟ್ಟಿ ಎಷ್ಟು ಅದು ನಡೆಯುತ್ತೆ. ಚೆಕ್ ಕೊಡ್ತಾರೆ, ಮಾಡ್ತಾರೆ, ಅಲ್ಲಿ ತರ್ತಾರೆ, ಇಲ್ಲಿ ತರ್ತಾರೆ, ಸಿನಿಮಾ ಇದು ಮಾಡ್ತಾರೆ, ಮೂಡ್ತಾರೆ. ಎಷ್ಟೋ ಸಿನಿಮಾ ಒಂದು ದಿವಸ 2 ದಿವಸ ಶೂಟಿಂಗ್ ನಡೀತೆ, ನಿಂತೋಗ್ತದೆ.
ಈಗಲೂ ಬಡ್ಡಿಗೆ ದುಡ್ಡು ಕೊಡೋರು ಇದ್ದಾರಾ?
ಗಾಂಧಿನಗರದಲ್ಲಿ ಇಲ್ಲ ಸರ್ ಈಗ ಫೈನಾನ್ಷಿಯರ್. ಮೊದಲಿದ್ದರು ಒಂದು 5-6 ಜನ, ಅವರೆಲ್ಲ ಕೆಲವರೆಲ್ಲ ಕೊಟ್ಟು ಕಳ್ಕೊಂಡ್ರು. ಆಮೇಲೆ ಕೆಲವರು ಏಜ್ ಆಯಿತು, ಎಕ್ಸ್ಪೈರ್ ಆದರು, ಬಿಟ್ಬಿಟ್ರು ಕೆಲವರು. ಒಂದು ಫ್ಯೂ ಚಿಕ್ಕ ಚಿಕ್ಕದಾಗಿ ಒಂದು 2-3 ಜನ ಇದ್ರು. ಈಗ ಮುಂಚಿನ ಥರ ಸಿನಿಮಾ ಇಂಡಸ್ಟ್ರಿಗೆ ಮೇಲೆ ಲೋನ್ ಕೊಡೋರು ಫೈನಾನ್ಷಿಯರ್ಸ್ ಇದ್ದರು, ದೊಡ್ಡ ದೊಡ್ಡವರು. ಈಗ ಒಂದು 2-3 ಜನ ಇದ್ದಾರೆ, ಏನಾದ್ರು ಎಮರ್ಜೆನ್ಸಿ ಇದ್ದರೆ ಕೊಡ್ತಾರೆ, ಚೆನ್ನಾಗಿದ್ದರೆ ಕೊಡ್ತಾರೆ, ನೆಗೆಟಿವ್ ಅಂತ ಹೇಳಿ ಕೊಡ್ತಾರೆ. ಈಗ ನೆಗೆಟಿವ್ ಕೊಡೋದಕ್ಕೆ ಎಲ್ಲಿ ಲ್ಯಾಬೇ ಇಲ್ವಲ್ಲ, ರೀಲ್ ತೊಗೊಂಡೋಗಿ ಲೆಟ್ರಲ್ಲಿ ಅಲ್ಲಿ ಲ್ಯಾಬಲ್ಲಿ ರೀಲ್ ಇಲ್ಲಿ ಬೇಕಾದ್ರೆ ಮೊಬೈಲಲ್ಲಿ CDಲಿ ತೆಗೆದ್ಬಿಟ್ಟು ಇಟ್ಬಿಟ್ಟು ಸಿನಿಮಾ ರಿಲೀಸ್ ಆಗೋಗ್ಬಿಡುತ್ತೆ.
ನೆಗೆಟಿವ್ ಇಲ್ವಲ್ಲ.
ನೀವು ಕೋರ್ಟ್ಗೆ ಹೋಗಿ ಸ್ಟೇ ತೊಗೊಂಬರೋಷ್ಟೊತ್ತಿಗೆ ರಿಲೀಸ್ ಆಗೋಗಿರುತ್ತೆ.
ಅದರಿಂದ ಯಾರು ಸ್ವಲ್ಪ ಫೈನಾನ್ಸ್ ಕೊಡೋದಕ್ಕೆ ಫಿಲ್ಮ್ ಇಂಡಸ್ಟ್ರಿ ಅಂತ ಹೇಳಿದರೆ ತುಂಬ ಹೆದರ್ತಾರೆ, ಕೊಡೋದಿಲ್ಲ. ನೀವು ಚೆನ್ನಾಗಿ ಬಿಸ್ನೆಸ್ ಮಾಡಿ, ನೀವು ಒಳ್ಳೆಯವರು, ನಾನೀಗ ಒಳ್ಳೆ ಬಿಸ್ನೆಸ್ ಮಾಡ್ತೀನಿ, ಒಳ್ಳೆ ಇದು ಅಂತ ಹೇಳಿದ್ರು ನನಗೆ ಯಾರಾದರೂ ಕೇಳಿದ್ರೆ ಕೊಡ್ತಾರ ನೋಡೋಣ. 1 ಲಕ್ಷ ಕೊಡೋದಿಲ್ಲ ನನಗೆ.
ಹ್ಞೂ
1 ಲಕ್ಷ ಕೊಡೋದಿಲ್ಲ ಯಾರು, ಗ್ಯಾರಂಟಿ. ಯಾರಿದ್ದಾರೆ ನೋಡಿ ನೋಡೋಣ, ಒಂದು ಬನ್ನಿ ಯಾರು ನಾನು ನೀವು ನಾನು ಕರ್ಕೊಂಡೋಗಿ ಅಲ್ಲಿ ಯಾರೇ ಸಿನಿಮಾ ಇಂಡಸ್ಟ್ರಿನಲ್ಲಿ ಇರೋರು ಪೈ ಅವ್ರಿಗೆ 1 ಲಕ್ಷ ಬೇಕಂತೆ, ಅವ್ರೇನೋ 1 ತಿಂಗಳು 2 ತಿಂಗಳು ಸಿನಿಮಾ ರಿಲೀಸ್ ಆದ್ಮೇಲೆ ಕೊಡ್ತಾರಂತ, ಕೊಡ್ತಾರೆ ಕೇಳಿ ನೋಡೋಣ.
ಕೊಡೋದಿಲ್ಲ.
ಇಲ್ಲ ಸರ್ ನೋಡ್ತೀನಿ ಸರ್, ಹೇಳ್ತೀನಿ ಸರ್, ನೋಡ್ತೀನಿ ಸರ್, ದುಡ್ಡು ಇಸ್ಕೊಳ್ಳಿ ನೋಡೋಣ. ಕೊಡೋದಿಲ್ಲ, ಹೇಳೋದಷ್ಟೇ. ಎಲ್ಲಿದ್ದಾರೆ ಯಾರು ಡಿಸ್ಟ್ರಿಬ್ಯೂಟ್ರೇ ಇಲ್ಲ, ಮೈಸೂರಿಲ್ಲ, ದಾವಣಗೆರೆ ಇಲ್ಲ, ಹುಬ್ಳಿ ಇಲ್ಲ, ಎಲ್ಲೂ ಇಲ್ಲ. ತೊಗೊಂಡಿರೋರು ಯಾರೂ ದುಡ್ಡು ಮಾಡ್ಕೊಂಡಿಲ್ಲ, ಕರ್ಕೊಂಡ್ರು.
ನೀವು ಇಷ್ಟಾಗಿಯೂ ಕರೋನಾದಲ್ಲಿ ತುಂಬ ಸ್ವಲ್ಪ ಆ ಹಂತದಲ್ಲಿ ತುಂಬ ನೋವಿದ್ದವರಿಗೆ ಸ್ಪಂದಿಸಿದ್ರಿ, ಅದು ಹೇಗೆ?
ಸರ್ ಕೊರೋನಾ ಆದಾಗ ನಾನು ಏನಂತ ಹೇಳಿದ್ರೆ ನನಗೂ ಒಂಥರ ಬೇಜಾರಾಯಿತು. ನಾವು ಇಷ್ಟು ಇಂಡಸ್ಟ್ರಿನಲ್ಲಿ ಇದ್ದು ಇಷ್ಟು ಕಳ್ಕೊಂಡಿದ್ದೀವಿ, ಅವ್ರಿಗೆ ಇವ್ರು ಕೊಟ್ಟು ನಿರ್ಮಾಪಕರಿಗೆ ಅವ್ರಿಗೆ ಇವ್ರಿಗೆ ಕೊಟ್ಟು ಪಿಕ್ಚರ್ ಪರ್ಚೇಸ್ ಮಾಡಿ ಕಳ್ಕೊಳ್ಳೋ ಬದಲು ನನಗೆ ನನ್ನ ಮಗ ಹೇಳ್ದ, ಡ್ಯಾಡಿ ನಾವು ಒಂದು ಏನಾದ್ರು ನಾವು ಕೊಡೋಣ, ನಮ್ಮ ಸ್ನೇಹಿತರೊಬ್ಬರು ಇದ್ದರು, ಅವರು ಎಲ್ಲ ನಾವು ಸೇರಿಕೊಂಡು ನೋಡಪ್ಪ ನಾನು ಹಾಕ್ತೀನಿ, ದುಡ್ಡು ಕೊಡ್ತೀನಿ, ಎಲ್ಲ ಮಾಡಿ ನೀವು ಎಲ್ಲ ನಾವು ಇಸ್ಕಾನ್ಗೆ ಇದು ಆರ್ಡ್ರ್ ಕೊಟ್ಟು ನಾವು ಬಾಕ್ಸ್ಗಳು ಸಿನಿಮಾ ಕಾರ್ಮಿಕರಿಗೆ 2 ಸರಿ ನಾವು ಥಿಯೇಟ್ರ್ ಬಾಗಿಲಿಗೆ ಹೋಗಿ ಕಾರ್ಮಿಕರಿಗೆ ಕೊಟ್ಬೋದು.
ಹ್ಞೂ
ಕೆಲವರೆಲ್ಲ ಟೆಂಪ್ರರಿ ವರ್ಕರ್ ಇರ್ತಾರೆ, ಕೆಲವರು ಬೇಡ ಅಂದರು. ಲಿಸ್ಟ್ ತೊಗೊಂಡು ನಾವು ಆಧಾರ್ ತೊಗೊಂಡು ನಾನು ನನ್ನ ಮಗ ಕೋವಿಡಲ್ಲಿ ಖುದ್ದಾಗಿ ನಾವು ಹೋಗಿದ್ದೀವಿ. ಥಿಯೇಟ್ರ್ ಡಿಸ್ಟ್ರಿಕ್ಟ್ ವೈಸ್ ಹೋಗಿ ಥಿಯೇಟ್ರ್ಗಳಲ್ಲಿ ಕ್ಯೂ ನಿಲ್ಲಿಸ್ಬಿಟ್ಟು, ನಮ್ಮ ಹತ್ರ ಕೆಲವು ಇದೆ, ಕೆಲವೆಲ್ಲ ಥಿಯೇಟ್ರವ್ರು ತಗೊಂಡಿರ್ತಾರೆ. ನಾವು ಕೋವಿಡ್ಗೆ ನನ್ನ ಮಗ ನಾನು ಎದುರದೇ ನಾವು ಹೋಗಿ ಮೈ ಮುಟ್ಟಿ ಕೊಟ್ಟು ಬಂದಿದ್ದೀವಿ ಕೆಲವ್ರಿಗೆ. ಹುಬ್ಳಿ ಆ ಕಡೆ ಎಲ್ಲ ಕಡೆಯೂ ಕೊಟ್ಟಿದ್ದೀವಿ ನಾವು, ಮಂಗಳೂರು, ಹಾಸನು, ಯಾವುದು ಊರು ಬಿಟ್ಟಿಲ್ಲ ನಾವು. ಪ್ರತಿ ಚಿತ್ರಮಂದಿರ ಕೊಟ್ಟಿದ್ದೀವಿ ನಾವು. ಹೋಗಿ ನಾವೇ ಖುದ್ದಾಗಿ ಥಿಯೇಟ್ರಲ್ಲಿ ಎಷ್ಟು ಜನ ಇದ್ದಾರೆ, 5 ಜನ ಇದ್ದಾರೆ, 6 ಜನ ಇದ್ದಾರೆ, ಮೈಸೂರಲ್ಲೂ ಕೊಟ್ಟಿದ್ದೀವಿ, ಮೈಸೂರು ಡಿಸ್ಟಿಕ್ ಎಲ್ಲ ಕೊಟ್ಟಿದ್ದೀವಿ. ಸಿನಿಮಾ ಥಿಯೇಟ್ರ್ ಕ್ಯೂಕ್ಕಿಂತ ಜಾಸ್ತಿ ಇದ್ದರು. ಪದ್ಮಾ ಟಾಕೀಸಲ್ಲಿ ನಾವು ಕೊಟ್ಟಿದ್ದೆವು ಬಾಕ್ಸು. ಇಡೀ ಡಿಸ್ಟಿಕ್ಕಿಂದ ಬಂದಿದ್ರು ಕಾರ್ಮಿಕರು, ಬಂದು ಅವರು ಹೊತ್ಕೊಂಡೋದ್ರು ಬಾಕ್ಸ್ನ, ಪಾಪ ಕೊಟ್ಟು ಅವ್ರ ಕೈಗೆ ಕೊಟ್ಟಿದ್ದೀವಿ ನಾವು. ಯಾಕಂದರೆ ಯಾರಿಗೋ ಥರ್ಡ್ ಪಾರ್ಟಿ ಕೊಟ್ಬಿಟ್ಟು ಥಿಯೇಟ್ರ್ ಮ್ಯಾನೇಜರ್ ಕೊಡೋದೋ ಇಲ್ಲ ಓನರ್ ಕೊಟ್ಟರೆ ಅವ್ರು ತಲುಪಿಸ್ತಾರೆ ಅನ್ನೋದಿಲ್ಲ.
ಹೌದು.
ಸರ್ ನನಗೆ ಬಂದಿಲ್ಲ, ನನಗೆ ಬಂದಿಲ್ಲ ಅಂತಾರೆ. ಅದಕ್ಕೆ ನಾವು ಹೇಳೋದು, ನೀವು ವರ್ಕರ್ಸು ಅವ್ರ ಥಿಯೇಟ್ರ್ ಸೀಲ್ ಹೊಡೆದು ಆಧಾರ್ ಮೇಲೆ ತೊಗೊಂಡು ಬನ್ನಿ ಅಂತ. ನಾವು ಆಧಾರ್ ಇಸ್ಕೊಂಡಿದ್ದೀವಿ, ಕೊಟ್ಟಿದ್ದೀವಿ, ಬಾಕ್ಸ್ ತಲುಪಿಸಿದ್ದೀವಿ. ನಾವು ಟೂರ್ ಮಾಡಿದ್ದೀವಿ, ನಾವು ಜರ್ನಿ ಮಾಡಿದ್ದೀವಿ, ನಾವು ಟ್ರಕ್ಕಲ್ಲಿ ಎಲ್ಲ ಕಾರಲ್ಲಿ ಹೋಗಿ ಟ್ರಕ್ಕಲ್ಲಿ ಹೋಗಿ, ನಮ್ಮದೇ ಟ್ರಕ್ ಇತ್ತು, ತುಂಬ್ಕೊಂಡು ಹೋದು. ಒಂದೊಂದು ಸರಿ 2-2 ಸಾವಿರ 3-3 ಸಾವಿರ ಬಾಕ್ಸ್ ತುಂಬ್ಕೊಂಡು ಹೋಗಿದ್ದೀವಿ ನಾವು.
ಹ್ಞೂ
ಸುಮಾರು ನಾವು 10,000 ಕಿಟ್ಟು ಕೊಟ್ಟಿದ್ದೀವಿ ನಾವು ಕರ್ನಾಟಕದಲ್ಲಿ.
ಹ್ಞೂ
ನಾವೆಲ್ಲೂ ಪಬ್ಲಿಷ್ ಮಾಡೋಕ್ಕೆ ಹೋಗಿಲ್ಲ.
ಸಿನಿಮಾ ರಂಗದಲ್ಲಿ ಎಲ್ಲ ನೋಡ್ತಾಯಿದ್ವು, ಯಾರು ಕೊಡ್ತಾರೆ ಏನಂತಾರೆ. ಬಟ್ ಅವ್ರನ್ನ ಇವತ್ತು ನೀವು ಯಾವುದೇ ಚಿತ್ರಮಂದಿರದ ಕೆಲಸಗಾರರು ಹೋಗಿ ಕೇಳಿ ಚಿತ್ರಮಂದಿರ, ಸರ್ ಅವ್ರು ಹೌದು ಬಾಕ್ಸ್ ಕೊಡಿ ನಿಮ್ಗೆ ಸಿಗ್ಬೋದು, ನಿಮಗೆ ಯಾರೋ ಥಿಯೇಟ್ರ್ ಅವ್ರು ಕೇಳಿದ್ರೆ ಯಾವ್ದಾರು ಫೋಟೋ ಗೀಟೋ ವೀಡಿಯೋ ತೆಗೆದುಕೊಂಡು ಇರ್ತಾರೆ ಕೆಲವರು. ಅದನ್ನು ನಾನು ತೆಗಿಯೋಕೆ ಹೋಗಲಿಲ್ಲ. ನಾನು ನನ್ನ ಮಗ ಹೆಂಗೆ ಬಾಕ್ಸ್ ಕೊಡುವಾಗ ನಾವು ಹೇಗೆ ತೆಗಿಯೋದು, ನಮ್ಗೆ ಅದು ಸೆಲ್ಫ್ ಪಬ್ಲಿಸಿಟಿ ಮಾಡ್ಬೇಕಂತ ನಾವು ಮಾಡೋಕ್ಕೆ ಹೋಗಿಲ್ಲ.
ಹೌದು.
ಯಾರೋ ತೆಗ್ದಿರೋರು ಕೆಲವರೆಲ್ಲ ತೆಗೆದು ಹಾಕಿರ್ಬೋದು, ನಾವು ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲರೂ ಕೊಟ್ಟಿದ್ದೀವಿ, ತಲುಪಿಸಿದ್ದೀವಿ. ಅದಾದಮೇಲೆ ಚಿತ್ರಮಂದಿರ ಓಪನ್ ಮಾಡೋದಕ್ಕೆ ಯಾರು kannada ಇಂಡಸ್ಟ್ರಿನವರು ಕೂಡ ಬರಲಿಲ್ಲ ಓಪನ್ ಮಾಡಬೇಕಂತ.
ಹ್ಞೂ
ನಾನು ತೆಲುಗು ತಮಿಳು ರಿಲೀಸ್ ಮಾಡಿ ಥಿಯೇಟ್ರ್ ಓಪನ್ ಆದಮೇಲೆ 3 ತಿಂಗಳಾದ್ಮೇಲೆ kannada ಸಿನಿಮಾ ಬಂದರು ಹೊರಗಡೆ. ಅದುವರೆಗೂ ದೊಡ್ಡ ದೊಡ್ಡ kannada ಇತ್ತು, ಅವ್ರಿಗೆ ಬರೋದಕ್ಕೆ ಹೆದರಿಕೆ ಆಗ್ತಾಯಿತ್ತು.
ಹ್ಞೂ
50% ಇದೆಯಲ್ಲ ದುಡ್ಡು ಬರ್ತಾ, ಥಿಯೇಟ್ರ್ ಜನ ಬರ್ತಾರೋ ಇಲ್ಲ ಅಂತ ನಾನು ಎಕ್ಸ್ಪೆರಿಮೆಂಟ್ ಮಾಡ್ತೇನೆ.
ಹ್ಞೂ
ನಾನು ಓಪನ್ ಆಯಿತು 50% ಅಲ್ಲ, ನಾನು ಒಂದು ವಾರ ಹೌಸ್ಫುಲ್ ತೊಗೊಂಡೆ ನಾನು ಮಾಸ್ಟರ್ ಅನ್ನೋ ಸಿನಿಮಾ, ಎಲ್ಲ ಥಿಯೇಟ್ರ್ ಹೌಸ್ಫುಲ್ ಆಗಿದೆ. ಅಂದರೆ 50% ಇದೆ.
ಗೊತ್ತಾಯಿತು,
ಆಗ ರೇಟ್ ಆಫ್ ಅಡ್ಮಿಷನ್ ನಾವು ಜಾಸ್ತಿ ಮಾಡಿದ್ವಿ. ಈಗ other language rate of admission ಜಾಸ್ತಿ ಮಾಡ್ತಾರೆ, ಹೋಗ್ತಾರೆ ನೋಡ್ತಾರೆ. ಅದೇ kannada ನೀವು 1,000 2,000 ಟಿಕೆಟ್ ಇಡಿ, ಹೋಗೋದಿಲ್ಲ ಜನ. ತಮಿಳ್ ಇಡಿ, ತೆಲುಗು ಇಡಿ, 1,000 ರೂಪಾಯಿ ಇಡಿ, 1,500 ಇಡಿ, ಮಲ್ಟಿಪ್ಲೆಕ್ಸಲ್ಲಿ ತೊಗೊಳ್ತಾರೆ ಜನ. ಅದೇ kannada ಸಿನಿಮಾ ನೀವು 1,500 ಇಡಿ, ಎಲ್ಲಿ ಬರ್ತಾರೆ ನೋಡಿ, ಬರೋದಿಲ್ಲ.
ತೊಳೆದಿಲ್ಲ
ಏನಿದ್ರೆ ಅವ್ರಿಗೆ 200 ರೂಪಾಯಿ ಒಳಗಡೆ ಆಗ್ಬೇಕು, ಅದು ಅಪರೂಪ. 200 ರೂಪಾಯಿಗೆ ಹೋದರೆ ನಿಮ್ಮ ಲಕ್ಕು. ಫ್ಯಾನ್ ಶೋ ಅಂತ ಮಾಡ್ತಾರೆ ಬೆಳಿಗ್ಗೆ, ಒಂದು ಶೋ ಹೊಡ್ತಾರೆ, ನೆಕ್ಸ್ಟ್ ಆಮೇಲೆ ಡಮಾರ್ ಡಮಾರ್ ಅಂದ ತಕ್ಷಣ ರೇಟು ಕಮ್ಮಿ ಮಾಡ್ಬೇಕು, ನಾವು ಸಿನಿಮಾ ಕಮ್ಮಿ ಮಾಡಬೇಕು.
ಅಷ್ಟೇ.
ಈಗೆಲ್ಲ ಶುರುವಾಗಿದೆ, ಬೆಳಿಗ್ಗೆ 3 ಗಂಟೆ 2 ಗಂಟೆ. ಅದು ಶುರು ಮಾಡಿದ್ದೆ ನಾನು.
ಹ್ಞೂ ಓ
12 ಗಂಟೆ ಶೋ ಕೊಟ್ಟಿದ್ದೆ ನಾನು. ಸಾಯಿರಾ ನರಸಿಂಹಾರೆಡ್ಡಿ, ಮಾಸ್ಟರು ಇವೆಲ್ಲ ನಾವು 12 ಗಂಟೆ ಶೋ ಮಾಡಿದ್ದೆ. ಆದ್ದರಿಂದ ಇವರು ಶುರು ಮಾಡಿದ್ರು ಹಂಗೇನೆ ಬೇರೆಯವರು. ಅದು ಮಾಡಬೇಕಂದ್ರೆ ಫಸ್ಟ್ ಒಬ್ರು ಬೇಕಲ್ಲ, ಧೈರ್ಯ ಮಾಡಿ ಬೆಳಗಿನ ಜಾವ ಕೊಡೋದಕ್ಕೆ.
ಹೌದು.
ಈಗ ಎಲ್ಲರೂ ಮಾಡ್ತಾರೆ, ಹೊಸ ದೊಡ್ಡ ಸ್ಟಾರ್ ಕೆಟ್ ಬೆಳಗ್ಗೆ 3 ಗಂಟೆ ಕೊಡೋದು, 4 ಗಂಟೆ ಕೊಡ್ತಾರೆ, ಶೋ ಕೊಡೋದೆಲ್ಲ ಮಾಡ್ತಾಯಿದ್ದಾರೆ ಈಗ.
ನಿಮ್ಮ ಈ 4-4.25 ದಶಕದಲ್ಲಿ ನಿಮ್ಮ ಅದ್ಭುತವಾದಂಥ ಯಶಸ್ವಿಯಾದಂಥ ಸಿನಿಮಾ ಯಾವುದು ಫಿನಾನ್ಷಿಯಲಿ? ಒಂದೆರಡು ಉದಾಹರಣೆ ಕೊಡ್ಬೋದಾ?
ನನಗೆ ಯಾವುದು ಸಿನಿಮಾ ಅದ್ಭುತವಾಗಿರೋದಂತ ನನಗೆ ಬಂದೇ ಇಲ್ಲ.
ಹ್ಞೂ
ಒಂದೆರಡು ಮೂರು ಸಿನಿಮಾದಲ್ಲೇ ನನಗೆ ದುಡ್ಡು ಬಂದಿರೋದು. ಕೆಲವೆಲ್ಲ ಸಿನಿಮಾ ಅಲ್ಲಿ ಅಲ್ಲಿಗೆ ಏನಂದರೆ ಹಾಗೆ ಹಾಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗಿದೆ. ಬಟ್ ನಾನು ಟೋಟಲಿ ನಾನು ಎರಡನೇ ನಾನು ಒಂದು 30ರಿಂದ 35 ಕೋಟಿ ಹೋಗ್ಬಿಟ್ಟಿದ್ದೆ. ರೀಸೆಂಟಾಗೇನು ಕೂಡ ಹೋಗಿದೆ, ಆಲ್ರೆಡಿ ನಾನು ಡಿಕ್ಲೇರ್ ಮಾಡಿದ್ದೀನಿ. ನನ್ನ ಹತ್ರ ಏನು ಅದೇನು ಸುಳ್ಳು ಹೇಳೋ ಅಂಥದ್ದೇನಿಲ್ಲ.
ಹೈಯೆಸ್ಟ್ ಕಳ್ಕೊಂಡು ಸಿನಿಮಾ ಯಾವುದು?
ತೆಲುಗು ಸಿನಿಮಾ ಒಂದು ಹೈಯೆಸ್ಟ್ ಹೋಗಿದೆ, ಅದಾದಮೇಲೆ ಒಂದು kannada ಸಿನಿಮಾ ಹೋಗಿದೆ. ಕನ್ನಡದಲ್ಲಿ 2 ಸಿನಿಮಾ ಹೋಗಿದೆ ರೀಸೆಂಟಾಗಿ.
ಕೊಟ್ಟಿರೋ ದುಡ್ಡು ರಿಕವರಿ ಆಗಲಿಲ್ಲ, ಅಸಲು ಬರಲಿಲ್ಲ ನಂದು.
ಈಗ ಇಷ್ಟು ಕಳ್ಕೊಂಡ ಸಂದರ್ಭದಲ್ಲಿ ಅದರ ವಾಪಸಾತಿ ಹೇಗೆ, ರಿಕವರಿ ಹೇಗೆ
ಸರ್? ಇನ್ನೂ ಈಗ ಬರುತ್ತೋ ಇಲ್ಲ ಅಂತ ಗೊತ್ತಿಲ್ಲ. ಈಗ ನಾನು ಒಂದು 5-6 ತಿಂಗಳಿಂದ ಸಣ್ಣ ಸಣ್ಣ ಸಿನಿಮಾ ಕೆಲವು ಡಿಸ್ಟ್ರಿಬ್ಯೂಷನ್ ಬಂದಿರೋದೆಲ್ಲ ಮಾಡಿದೆ. ಕೆಲವು ಒಳ್ಳೆ ಪ್ರೊಡ್ಯೂಸರ್ ಇದ್ದಾರೆ, ಅವರು ಕಳಿಸ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡಿ ಇದು ಮಾಡಿ ಕಳಿಸು ಅಂತಾರೆ. ಕೆಲವರು ನಾನು ಒಳ್ಳೆ ಪ್ರೊಡ್ಯೂಸರ್ ಇದ್ದರೆ ಅವ್ರದ್ದು ಮಾಡಿ ಕಳಿಸ್ತೀನಿ ನಾನು. ಅವರು ಇವಾಗ AM Ratnamma ಅವರು ಡಿಸ್ಟ್ರಿಬ್ಯೂಷನ್ ಮಾಡಿ ಅಂತಾರೆ, ಸೂಪರ್ ಗುಡ್ RB Chaudhary ಅವರು ಕಳಿಸ್ತಾರೆ. ಅವ್ರು ಏನಿದ್ರೆ ನೆಕ್ಸ್ಟ್ ಸಿನಿಮಾದಲ್ಲಿ ಏನಾದ್ರು ಮಾಡ್ಕೊಡ್ತೀನಪ್ಪ ಅಂತ ಹೇಳ್ತಾರೆ, ಅಡ್ವಾನ್ಸ್ ಇಸ್ಕೊಳ್ತಾರೆ, ಅಡ್ವಾನ್ಸ್ ಡಿಸ್ಟ್ರಿಬ್ಯೂಷನ್ ಅಂತ ನಾವು ಮಾಡ್ತೀವಿ. ರೀಸೆಂಟಾಗಿ ನಮಗೆ ಧೋನಿ ಎಂಟರ್ಟೈನ್ಮೆಂಟ್ ಅವರು ಒಂದು ಸಿನಿಮಾ ದೊಡ್ಡ ಬ್ಯಾನರು, ಆ ವರ್ಷದಲ್ಲಿ 5 ಪಿಕ್ಚರ್ ಮಾಡ್ತೀನಿ, 6 ಪಿಕ್ಚರ್ ಮಾಡ್ತೀನಿ ಅಂತ ಧೋನಿ ಅವ್ರ ಮಿಸ್ಸಸ್ ಹೇಳ್ತಾಯಿದ್ರು.
ಹ್ಞೂ ಹ್ಞೂ
ಯಾವೇ ಇಂಡಿಯಾದಲ್ಲಿ ಎಲ್ಲೂ ಸೇಲ್ ಆಗಿರಲಿಲ್ಲ ಅದು, ಡೈರೆಕ್ಟ್ ರಿಲೀಸು.
ಕ್ರಿಕೆಟಿಗರು. ಹ್ಞೂ
ಕರ್ನಾಟಕ ನಾನು ತಗೊಂಡೆ 25 ಲಕ್ಷ ಕೊಟ್ಟು 100 ರೂಪಾಯಿ ಬರಲಿಲ್ಲ. ತಮಿಳ್ ಸಿನಿಮಾ ಮಾಡಿದರು LGM ಅಂತ, ಧೋನಿ ಕ್ರಿಕೆಟ್ ಪ್ಲೇಯರ್ದು.
ಅದೇ ಗೊತ್ತಾಯ್ತು.
ಈಗ ನೆಕ್ಸ್ಟ್ ಸಿನಿಮಾ ಯಾವಾಗ ಮಾಡ್ತಾರೆ ಅಂತ ಯಾವುದಂತ ಗೊತ್ತಿಲ್ಲ. ಅವ್ರು ಕೇಳಿದ್ರೆ ಅವರು CEO ಹೇಳ್ತಾರೆ ಏನು ಪ್ರೊಡಕ್ಷನ್ ಮಾಡ್ತಾರೋ ಗೊತ್ತಿಲ್ಲ ಅಂತ. ಅವ್ರು ಒಂದು ಸಿನಿಮಾ ಏಟ್ ಬಿದ್ದಿದ್ದಕ್ಕೆ ಅದು ಸೈಲೆಂಟ್ ಆಗಿದ್ದಾರೆ.
ಹಾಂ
ದೊಡ್ಡದಾಗಿ ಪಬ್ಲಿಸಿಟಿ PR ಪ್ರೆಸ್ಗೆ ಎಲ್ಲ ಮಾಡಿದ್ರು ಅವರದ್ದು, ನಮ್ಮ ನೆಕ್ಸ್ಟ್ ಕಮಿಂಗ್ ಎಲ್ಲ ನಮಗೆ ಬರುತ್ತಲ್ಲ ಅಂತ ನಾವು ಅಡ್ವಾನ್ಸ್ ಕೊಟ್ಟು ದುಡ್ಡು ಕೊಟ್ಟು ಪಿಕ್ಚರ್ ಪರ್ಚೇಸ್ ಮಾಡಿದ್ವಿ. ಈಗ ಎಲ್ಲಿ ಕೇಳೋದು ನಾವು? ಅವ್ರು ಕೇಳಿದ್ರೆ ಅವರೇ CEO ಕೆಲಸ ಬಿಟ್ಟಿದ್ದಾರೆ ಈಗ.
ಹ್ಞೂ
ಅವ್ರು ಹೇಳ್ತಾರೆ ನಾನಿಲ್ಲ ಅಲ್ಲಿ ಕೆಲಸ ಬಿಟ್ಬಿಟ್ಟಿದ್ದೀನಿ, ಈಗ ನೆಕ್ಸ್ಟ್ ಅವ್ರು ತೆಗೆದಾಗ ನೀವು ಅವ್ರನ್ನ ಹೋಗಿ ಕೇಳಿ ಅಂತ ಹೇಳ್ತಾ ಇದ್ದಾರೆ. ತಮಿಳ್ನಾಡಲ್ಲಿ ಆಫೀಸ್ ಮಾಡಿದ್ರು ಅವರು. ಅವ್ರು ನೆಕ್ಸ್ಟ್ ಪ್ರೊಡಕ್ಷನ್ ಮಾಡ್ತಾರೆ ಸುಮ್ಮನೆ ಎಲ್ಲಿದ್ದಾರೆ, ಯಾವುದು ಸೈಲೆಂಟ್ ಆಗಿದೆ. ಈಗ ನೀವು ಮಾಡ್ತಾ ಇರ್ಬೇಕಾಯ್ತಲ್ಲ ನೆಕ್ಸ್ಟ್ ಸಿನಿಮಾ ಆಗೋಯ್ತು. ಅವರು ಮೋಸ್ಟ್ಲಿ ನನಗೇನೋ ಡೌಟು ನೆಕ್ಸ್ಟು ಅವ್ರಿಗೆ ಸಿನಿಮಾ ಇಂಡಸ್ಟ್ರಿ ಅಂದರೆ ಅವ್ರು ಹೋಟ್ಲು ಬಿಸ್ನೆಸ್ ಅದು ಇದು ಬೇರೆ ಕಡೆ ಇಂಡಸ್ಟ್ರಿಗೆ ಅವರು ಸಿನಿಮಾದಲ್ಲಿ ಏನು ಬರೋಲ್ಲ, ಇಷ್ಟು ಹೋಯ್ತು ಅಂತೇಳಿ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ತಿಂದಾಕ್ಬಿಡ್ತಾರೆ ಅಂತ ಗೊತ್ತಾಯ್ತು.
ಏನು ಮಾಡೋದು? ಹೌದು.
ಈಗ ನಮ್ಗೆ ಯಾರನ್ನ ನಾವು ಕೇಳೋದು ಹೋಗಿ?